ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ನಾಳೆ BEOಗಳ ಜೊತೆ ಶಿಕ್ಷಣ ಇಲಾಖೆ ಸಭೆ ಇದೆ. ಅಂದ್ರೆ ನವೆಂಬರ್ 4ರಿಂದ 3 ದಿನ ಸಿದ್ಧತೆಗಳ ಬಗ್ಗೆನೇ ಸಭೆಯನ್ನ ಮಾಡ್ತಾರೆ. ಈ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ಕಲೆ ಹಾಕಲಾಗುತ್ತೆ. ಸಭೆ ಬಳಿಕ ಶಾಲೆ ಆರಂಭದ ಬಗ್ಗೆ ಅಂತಿಮವಾಗಿ ತೀರ್ಮಾನವನ್ನ ಮಾಡಲಾಗುತ್ತೆ. ಇನ್ನು ಶಿಕ್ಷಣ ಸಚಿವರ ಜೊತೆ ಚರ್ಚಿಸಿ ಅಂತಿಮ ತೀರ್ಮಾನ ಆಗುತ್ತೆ. ಸರ್ಕಾರಿ ಶಾಲೆಗಳ ಗುಣಮಟ್ಟವನ್ನ ಹೆಚ್ಚಿಗೆ ಮಾಡೋದಕ್ಕೆ ಎಲ್ಲಾ ರೀತಿಯ ಕ್ರಮವನ್ನ ಕೈಗೊಳ್ಳಲಾಗಿದೆ ಅಂತ ಶಿಕ್ಷಣ ಇಲಾಖೆ ಆಯುಕ್ತ ಅನ್ಬು ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಿನ್ನೆ ನಮ್ಮ ಗೌರವಾನ್ವಿತ ಸಚಿವರು ಹೇಳಿದಂಗೆ ಕೆಲವು ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಇದು ಕುರಿತ ಮಾಹಿತಿ ನಾವು ಎಲ್ಲ ಜಿಲ್ಲೆಯಿಂದ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸಾರ್ವಜನಿಕರ ಮಧ್ಯೆಯಲ್ಲಿ ಸರ್ಕಾರಿ ಶಾಲೆಗಳ ಕುರಿತ ಒಳ್ಳೆಯ ಅಭಿಪ್ರಾಯ ಮೂಡಿದಲ್ಲಿ ಬಹಳ ಸಂತೋಷ ಆಗುತ್ತದೆ. ಅದಕ್ಕೆ ಅನುಗುಣವಾಗಿ ನಮ್ಮ ಶಾಲೆಗಳ ಗುಣಮಟ್ಟವನ್ನು ಇಂಪ್ರೂವ್ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ಸೂಚಿಸುತ್ತಾರೆ. ಅದರ ಪ್ರಕಾರ ನಮ್ಮ ಸರ್ಕಾರಿ ಶಾಲೆಯಲ್ಲಿರುವ ನೀರಿನ ವ್ಯವಸ್ಥೆ ಕುರಿತು ಸಹ ಇಂಪ್ರೂವ್ ಮಾಡಲಿಕ್ಕೆ ಈಗಾಗಲೇ ಜಲ್ ಜೀವನ್ ಮಿಷನ್ ವತಿಯಿಂದನೂ ಸಹ ಸಹಕಾರ ನೀಡ್ತಾ ಇದ್ದಾರೆ ಮತ್ತು ಟೆಸ್ಟಿಂಗ್ ಫೆಸಿಲಿಟಿ ಮಾಡಬೇಕು, ಇದನ್ನೆಲ್ಲ ಚೆಕ್ ಮಾಡಿಕೊಳ್ಳಲಿಕ್ಕೆ ನಾವು ಎಲ್ಲ ಕ್ರಮ ಕೈಗೊಳ್ತಾ ಇದ್ವಿ.
school reopen ಬಗ್ಗೆನೇ ನೀವು ಕೂತಲ್ಲೇ ಅಪ್ಡೇಟ್ ತಿಳ್ಕೋಬೇಕು, ಮತ್ತಷ್ಟು ಇನ್ಫಾರ್ಮೇಶನ್ ಪಡ್ಕೊಳ್ಬೇಕು ಅಂದ್ರೆ ನಮ್ಮ ವೆಬ್ ಪೇಜ್ news18kannada.comಗೆ ಲಾಗಿನ್ ಆಗಿ. ಮತ್ತಷ್ಟು ಸುದ್ದಿ ಬ್ರೇಕ್ ಆದ್ಮೇಲೆ. Welcome back. ಸಿಸಿಟಿವಿಯಲ್ಲಿ ಸೆರೆಯಾಯಿತು ಭಯಾನಕ ದೃಶ್ಯ. ರೌಡಿ ಶೀಟರ್ನ ಅಟ್ಟಾಡಿಸಿ ಹಂತಕರು ಕೊಂದು ಹಾಕಿದ್ದಾರೆ. ಮಂಡ್ಯದ ಬಸವನಗುಡಿಯಲ್ಲಿ ನಡೆದಿರುವಂತಹ ಕೊಲೆ ಇದು. ಇಲ್ಲಿ ಯಾವ ತರ ನೀಟಾಗಿ ಸ್ಕೆಚ್ ಹಾಕಿದ್ದಾರೆ ಆಗಂತುಕರು, ಅದು ಕೂಡ ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿದೆ. ರಸ್ತೆ ತುದಿಯಲ್ಲಿ ನಿಂತು ಇಬ್ರು ಸ್ಕೆಚ್ ಹಾಕಿದ್ದಾರೆ. ಹೆಲ್ಮೆಟ್ ಧರಿಸಿ ಬ್ಯಾಗ್ ನಲ್ಲಿ ಲಾಂಗ್ ಅನ್ನ ತಂದಿರ್ತಾರೆ ಅವರು. 50 ಮೀಟರ್ ಅಟ್ಟಾಡಿಸಿ ಈ ದುಷ್ಕರ್ಮಿಗಳು ಕೊಂದು ಹಾಕಿದ್ದಾರೆ. ಅಕ್ಟೋಬರ್ 30ನೇ ತಾರೀಕು ಮಂಡ್ಯದ ಬಸವನಗುಡಿಯಲ್ಲಿ ಈ ಕೊಲೆ ನಡೆದಿರೋದು. 21 ವರ್ಷದ ಸುಮಂತ್ ಅಲಿಯಾಸ್ ಕುಳ್ಳಿ ಎಂಬಾತನನ್ನ ಕೊಲೆ ಮಾಡಿದ್ದಾರೆ ದುಷ್ಕರ್ಮಿಗಳಲ್ಲಿ. ಕೊಲೆಗೂ ಮುನ್ನ ಆಗಂತುಕರು ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆ ಸಿಸಿಟಿವಿ ಫುಟೇಜ್ ನಾವೀಗ ನೋಡ್ತಾ ಇದ್ದೀವಿ. ಫಸ್ಟ್ ಇಲ್ಲಿ ಇಬ್ರು ಬರ್ತಾರೆ. ಸೊ ಬರ್ತಾ ಇದ್ದಂತೆ ಒಂದು ಬ್ಯಾಗ್ ಅನ್ನು ಕೂಡ ನಾವಲ್ಲಿ ಗಮನಿಸ್ತಾ ಇದ್ದೀವಿ. ಆ ಬ್ಯಾಗ್ ಅಲ್ಲಿ ಲಾಂಗ್ ಅನ್ನ ತಂದಿರ್ತಾರೆ. ಸೊ ಅಲ್ಲಿ ಬಂದು ಹೆಲ್ಮೆಟ್ ಹಾಕೊಂಡು ಬರ್ತಾರೆ ಇಬ್ರು, ಬಂದು ನೀಟಾಗಿ ಸ್ಕೆಚ್ ಎಲ್ಲ ಹಾಕ್ತಾರೆ. ಸೊ ಯಾವ ತರ ಅಟ್ಯಾಕ್ ಮಾಡಬೇಕು ಏನು ಎತ್ತ. ಇನ್ನೊಂದು ಕಡೆ ನಾವು ಇನ್ನೊಂದು ಭಾಗದಲ್ಲಿ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದೀವಲ್ಲ ವಿಂಡೋದಲ್ಲಿ. ಸೊ ಹೆಂಗ್ ಓಡ್ ಹೋಗಿ ಅಲ್ಲಿ ಅಟ್ಯಾಕ್ ಮಾಡಿದ್ದಾರೆ ಅಂತ. ಹೆಲ್ಮೆಟ್ ಧರಿಸಿ ಬ್ಯಾಗ್ನಲ್ಲಿ ಲಾಂಗ್ ತರ್ತಾರೆ ಇಬ್ರು. ಸೊ ಆತ ಬರ್ತಾ ಇದ್ದಾನೆ ಅಂತ ಗೊತ್ತಾದ ತಕ್ಷಣ ಸುಮಾರು ಒಂದು 50 ಮೀಟರ್ ಅಟ್ಟಾಡಿಸಿ ಆ ಹಂತಕರು ಇಬ್ರು ಬಂದಿರ್ತಾರಲ್ಲ ಅವರು ಆ ವ್ಯಕ್ತಿಯನ್ನ ಕೊಲೆ ಮಾಡಿದ್ದಾರೆ. ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.